ಇವತ್ತು ನಮ್ಮ ಮುಳಬಾಗಿಲು ನಗರದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಚಾಲಕರ ಘಟಕದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಇವತ್ತು ಆಯೋಜನೆ ಮಾಡಿತ್ತು. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಆಟೋ ಡ್ರೈವರ್ಗಳು, ಅವರ ಒಂದು ಫ್ಯಾಮಿಲಿ ಮತ್ತು ಸಾರ್ವಜನಿಕರು, ಅಧಿಕಾರಿಗಳು ಕೂಡ ಬಂದು ಇಲ್ಲಿ ಈ ತಪಾಸಣಾ ಶಿಬಿರದಲ್ಲಿ ಭಾಗಿಯಾಗಿದ್ದರು. ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲಾ ಸಂಚಾಲಕರಾಗಿರುವಂತಹ ನಮ್ಮ ಮಂಜು ಅಣ್ಣನವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಿಮ್ಮ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ನಾನು ಸ್ವಾಗತವನ್ನು ಬಯಸ್ತೀನಿ ಈ ಸಂದರ್ಭದಲ್ಲಿ. ಅದೇ ರೀತಿ ವಿಶೇಷವಾಗಿ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಂ ಪಾಷಾ ಅಣ್ಣನವರು, ಉಪಾಧ್ಯಕ್ಷರಾಗಿರುವಂತಹ ಶಂಕರಣ್ಣನವರು, ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಮುನ್ರಾಜಣ್ಣನವರು, ಖಜಾನ್ಸಿ ಆಗಿರುವಂತಹ ರಾಮಚಂದ್ರಣ್ಣನವರು, ಸಂಚಾಲಕರಾಗಿರುವಂತಹ ನಮ್ಮ ಅಕ್ಮಲ್ ಖಾನ್ರವರು, ಗೌರವಾಧ್ಯಕ್ಷರುಗಳಾಗಿರುವಂತಹ ಆರ್ಮುಗಮಣ್ಣನವರು, ಅದೇ ರೀತಿ ಮತ್ತೊಬ್ಬರು ಗೌರವಾಧ್ಯಕ್ಷರಾಗಿರುವಂತಹ ನಮ್ಮ ತಿಪ್ಪಣ್ಣನವರು ಎಲ್ಲರೂ ಕೂಡ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗಿಯಾಗಿ ಯಶಸ್ವಿಯನ್ನು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಇಂತಹ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಆರೋಗ್ಯವಿದೆ ಆಟೋ ಡ್ರೈವರ್ಗಳಿಗೆ ವಿಶೇಷವಾಗಿ ಯಾವುದೇ ಒಂದು ಇಷ್ಟು ವರ್ಷಗಳಾದರೂ ಕೂಡ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿರಲಿಲ್ಲ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಏನು 8 ದಿನಗಳ ಹಿಂದೆ ಕಾರ್ಯಕ್ರಮವನ್ನು ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳನ್ನ, ಸದಸ್ಯರುಗಳನ್ನ ಆಯ್ಕೆ ಮಾಡಿ ಆಟೋ ಘಟಕ ನೂತನವಾಗಿ ಮುಳಬಾಗಿಲು ತಾಲೂಕಿನಲ್ಲಿ ನಿರ್ಮಾಣ ಮಾಡಿದ್ದೇವೆ. ಅದರ ಜೊತೆಗೆ ಆವತ್ತಿನ ದಿವಸ 200 ಜನಕ್ಕೆ ಆಟೋ ಡ್ರೈವರ್ಗೆ ಸಮವಸ್ತ್ರಗಳನ್ನ ಕೂಡ ನಾವು ವಿತರಣೆ ಮಾಡಿದ್ವಿ. ಅದರ ಜೊತೆಗೆ 40 ವರ್ಷ, 50 ವರ್ಷಗಳಿಂದ ಏನು ಆಟೋ ಓಡಿಸ್ಕೊಂಡು ಹಿರಿಯರಿದ್ದಾರೆ, ಅವ್ರಿಗೂ ಕೂಡ ಸನ್ಮಾನ ಮಾಡೋದ್ರ ಮುಖಾಂತರ, ಯಾಕೆ ಅಂದರೆ ಅವರ ಜೀವನ 50 ವರ್ಷಗಳಿಂದ ಆಟೋದಲ್ಲೇ ಸಾಗಿರ್ತದೆ. ಅವ್ರನ್ನ ಯಾರೂ ಕೂಡ ಗುರುತಿಸಿರಲ್ಲ. ಕಾಂಗ್ರೆಸ್ ಅವರಾಗಿರ್ಬೋದು, BJP ಅವರಾಗಿರ್ಬೋದು, JDS ಅವರಾಗಿರ್ಬೋದು, ಬಳಸ್ಕೊಂತಾರೆ. ಆ ಒಂದು ನಿಟ್ಟಿನಲ್ಲಿ ನಾವೇನ್ ಮಪ್ಪ ಮಾಡಿದ್ದೀವಿ ಅಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ TA ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಪ್ರತಿ ಒಂದು ತಾಲೂಕಿನಲ್ಲಿ ಕೂಡ ಆಟೋ ಘಟಕ ಇದೆ. ಇಲ್ಲಿ ಮುಳಬಾಗಿಲಿನಲ್ಲಿ ಆಟೋ ಘಟಕ ಇರಲಿಲ್ಲ.
ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರನವರು ಕೇಳಿದಾಗ, "ಏ, ಖಂಡಿತವಾಗ್ಲೂ ಮಾಡ್ರಪ್ಪ" ಅಂದ್ಬಿಟ್ಟು ಸಹಕಾರ ಕೊಡ್ತೀನಿ ಅಂತಬಿಟ್ಟು ಅವರು ಕೂಡ మన ಕಾರ್ಯಕ್ರಮ ಬಂದಿದ್ರು. ಆದ್ದರಿಂದ ವಿಶೇಷವಾಗಿ ಆಟೋ ಡ್ರೈವರ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಸದಾ ಅವರು ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆಟೋ ಮೊಬೈಲ್ನ ಮಾಲೀಕರಾಗಿರುವಂತಹ ಫಯ್ಯೋಣ್ಣವರು ತುಂಬ ಆಸಕ್ತಿ ಕೊಟ್ಟು, ಏನೇ ಒಂದು ಕಾರ್ಯಕ್ರಮ ಆದರೂ ಕೂಡ ನಂದು ಒಂದು ಪಾಲಿರಲಿ ಅಂತ ಹೇಳಿಬಿಟ್ಟು, ಡ್ರೈವರ್ಗಳ ಬಾಧೆ ನಮ್ಮ ಫಯ್ಯೋಣ್ಣ ಗೊತ್ತಿದೆ. ಆದ್ದರಿಂದ ಅವರು ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಎಲ್ಲರೂ ಕೂಡ ಒಂದು ದಾರಿಯಲ್ಲಿ ಸಾಗೋಣ ಅಂತ ಹೇಳ್ತಾ, ನಮ್ಮ ಆರ್ಮುಗಮಣ್ಣನವರು ಎಷ್ಟೇ ಕಾರ್ಯಕ್ರಮ ಬ್ಯುಸಿ ಇದ್ದು ಕೂಡ ಬೆಳಗ್ಗೆ 10 ಗಂಟೆಗೆ ಬಂದವರು 3 ಗಂಟೆ ಆಗ್ತಾ ಬಂದರು ಕೂಡ ಆರ್ಮುಗಮಣ್ಣನವರು, ತಿಪ್ಪಣ್ಣನವರು, ಶಂಕರಣ್ಣನವರು, ಮುನ್ರಾಜಣ್ಣನವರು, ಅಕ್ಮಾಲಣ್ಣನವರು ಎಲ್ಲರೂ ಕೂಡ ನೋಡಿ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸ್ತಾರೆ. ಸರಿ ತಪ್ಪುಗಳಿರ್ತವೆ, ಸರಿ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಮನೋಭಾವನೆ ನಿಜವಾಗ್ಲೂ ಈ ಆಟೋ ಡ್ರೈವರ್ಗೆ ಇದೆ ಅಂದರೆ ನಾನು ನಿಜವಾಗ್ಲೂ ಆಶ್ಚರ್ಯದ ಮಾತುಗಳೆಲ್ಲ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಾನು ಇದ್ದು ಪಾಲ್ಗೆ ಎಲ್ಲ ಪೂರ್ತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿ ಮಾಡೋಣ ಅಂತ ಧೈರ್ಯ ತುಂಬಿ ಎಲ್ಲ ಆಟೋ ಡ್ರೈವರ್ಗಳನ್ನ ಕರೆಸಿ ಆರೋಗ್ಯ ತಪಾಸಣೆಯಲ್ಲಿ ಅವ್ರಿಗೆ ಆಟೋ ಡ್ರೈವರ್ಗೆ ಎಲ್ಲರೂ ಕೂಡ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿರುವಂತಹ ಈ ನಮ್ಮ ಏಳು ಜನ ಸದಸ್ಯರು ಏನು ರಕ್ಷಣಾ ವೇದಿಕೆ ಘಟಕದ ಕರವೇ ಘಟಕದ ಆಟೋ ಘಟಕದ ಏನು ಸದಸ್ಯರಿದ್ದಾರೆ, ಅವ್ರು ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಕೂಡ ಆಗಿರ್ಬೋದು, ನಾವೆಲ್ಲರೂ ಕೂಡ ಅವ್ರ ಜೊತೆಗಿದ್ದು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಕೂಡ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಜಿಲ್ಲಾ ಸಂಚಾಲಕರಾಗಿದ್ದ ಮಂಜಣ್ಣನವರು ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಯಶಸ್ವಿಗೊಳಿಸಿದ್ದಾರೆ. ನಾ ಆಕಸ್ಮಿಕವಾಗಿ ಬಂದು ಇದನ್ನು ನಾನು ಹೇಳಕ್ಕೆ ಫೋನ್ ಮಾಡಿದೆ, ಅಣ್ಣ ಎಲ್ಲ ಈ ಕಾರ್ಯಕ್ರಮದಲ್ಲಿ ನಂಗೆ ತಕ್ಕಂತ ಅವರು ಯಾಕೆ ಹೇಳಿ ಒಂದು ಅಭಿಮಾನ ಆಸೆ ಅನ್ನೋದನ್ನು ಆಟೋ ಡ್ರೈವರ್ಗಳು ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ಪ್ರಾಣ ಇರ್ತದೆ. ಬಟ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ಈ ಕಾಂಗ್ರೆಸ್ ಅವರು BJP JDS ಇರ್ತಾರಲ್ಲ, ಅವ್ರಿಗಿಲ್ಲ. ಅವ್ರು ಏನು ಗೊತ್ತಾ, ಬರೀ ಬಳಸ್ಕೊಳ್ಳೋದಕ್ಕಷ್ಟು ಅಷ್ಟೇ ಅವ್ರಿಗೆ. ಅವ್ರಿಗೇನಾದ್ರು ಒಂದು ಮಾಡೋಣ, ಆಟೋ ಡ್ರೈವರ್ಗಳು ಈಗ ನಮ್ಮ ತಾಲೂಕಿನಲ್ಲಿ ಅವ್ರಿಗೇನಾದ್ರು ಮಾಡೋಣ, ಅವರ ಒಂದು ಕುಟುಂಬಸ್ಥರಿಗೆ ಏನೋ ಮಾಡೋಣ ಅಂತ. ನಿಜವಾಗ್ಲೂ ಎಷ್ಟೋ ಜನ ಬಾಡಿಗೆ ಮನೆಗಳಲ್ಲಿ ಬಾಡಿಗೆ ಕಟ್ಲಿಕ್ಕೆ ಆಗ್ತಾ ಇಲ್ಲ ಆಟೋ ಡ್ರೈವರ್ಗಳು. ನಾನು ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಮನವಿ ಮಾಡ್ಕೊಂತೀನಿ. ಏನು ಆಟೋ ಡ್ರೈವರ್ಗಳಿದ್ದಾರೆ, ಯಾರಿಗೆ ಈ ಮನೆಗಳಿಲ್ಲ, ಅವ್ರಿಗೇನಾದರೂ ತಮ್ಮ ಮುಖಾಂತರ ಒಂದು ಸೈಟ್ ನಿರ್ಮಾಣ ಮಾಡಿಕೊಟ್ರೆ ಯಾವ.